ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಏಪ್ರಿಲ್ 12, 2024ರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇಂದಿನಿಂದ ಮತ್ತೆ ಕರೆಂಟ್ ಅಫೇರ್ಸ್ ವಿಡಿಯೋಗಳನ್ನು ಸ್ಮಾರ್ಟ್ ಸ್ಟಡಿ ಸರ್ಕಲ್ ಪ್ರಾರಂಭ ಮಾಡ್ತಾ ಇದೆ. ಪ್ರತಿದಿನ ಅಥವಾ ತಪ್ಪಿದ್ರೆ 2 ದಿನಕ್ಕೊಮ್ಮೆ ಖಂಡಿತವಾಗಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡೇ ಮಾಡ್ತೇವೆ. ಇನ್ನೂ ಕೂಡ ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ನಿಮಗೆ ರೆಡ್ ಕಲರ್ ಅಲ್ಲಿ ಸಬ್ಸ್ಕ್ರೈಬ್ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಆಮೇಲೆ ಈ ವಿಡಿಯೋಗೆ ತಪ್ಪದೆ ಕೆಳಗಡೆ ಲೈಕ್ ಬಟನ್ ಕಾಣ್ತಾ ಇದೆ, ಲೈಕ್ ಮಾಡಿ ಹಾಗೂ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಬನ್ನಿ, ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಇತ್ತೀಚೆಗೆ ಸಮುದ್ರ ಮಾರ್ಗಗಳ ಮೂಲಕ ರಷ್ಯಾದ ಕಚ್ಚಾ ತೈಲದ ಆಮದುವಿನಲ್ಲಿ ಭಾರತವನ್ನ ಹಿಂದಿಕ್ಕಿರುವಂತಹ ದೇಶ ಯಾವುದು? Which country has overtaken India in importing Russian crude oil through sea routes recently? ಉತ್ತರ ಆಪ್ಷನ್ 2, ಚೀನಾ ದೇಶ. ಎನರ್ಜಿ ಕಾರ್ಗೋ ಟ್ರ್ಯಾಕರ್ ವೋರ್ಟೆಕ್ಸಾದ ವರದಿಯ ಪ್ರಕಾರ ಚೀನಾ ದೇಶವು ಸಮುದ್ರ ಮಾರ್ಗಗಳ ಮೂಲಕ ರಷ್ಯಾದ ಕಚ್ಚಾ ತೈಲದ ಪ್ರಾಥಮಿಕ ಆಮದುದಾರನಾಗಿ ಭಾರತವನ್ನು ಹಿಂದಿಕ್ಕಿದೆ. ಭಾರತದ 1.36 ಮಿಲಿಯನ್ ಬ್ಯಾರೆಲ್ಗಳಿಗೆ ಹೋಲಿಸಿದರೆ ಚೀನಾ ದೇಶವು ಮಾರ್ಚ್ 2024ರಲ್ಲಿ ದಿನಕ್ಕೆ 1.82 ಮಿಲಿಯನ್ ಬ್ಯಾರೆಲ್ಗಳನ್ನು ಆಮದು ಮಾಡಿಕೊಳ್ಳುವ ಮೂಲಕ ಭಾರತವನ್ನು ಹಿಂದಿಕ್ಕಿದೆ. ಭಾರತದ ಆಮದುಗಳ ನಿಧಾನಗತಿಯ ಬದಲಾವಣೆಗೆ ಬೆಲೆ ಏರಿಕೆಯು ಕಾರಣವಾಗಿದೆ. ಮುಂದಿನ ಪ್ರಶ್ನೆ ಗಮನಿಸಿ. ಇತ್ತೀಚೆಗೆ Formula 1 Japanese Grand Prix 2024 ಯಾರು ಗೆದ್ದಿದ್ದಾರೆ? Who has recently won Formula 1 Japanese Grand Prix 2024? ಉತ್ತರ ಆಪ್ಷನ್ 4, ಮ್ಯಾಕ್ಸ್ ವರ್ಸ್ಟಪ್ಪೆನ್. ರೆಡ್ ಬುಲ್ ತಂಡದ ಮ್ಯಾಕ್ಸ್ ವರ್ಸ್ಟಪ್ಪೆನ್ 2024ರ ಜಪಾನೀಸ್ ಫಾರ್ಮುಲಾ 1 ಗ್ರ್ಯಾಂಡ್ ಪ್ರಿಕ್ಸ್ ಅನ್ನು ಗೆದ್ದುಕೊಂಡಿದ್ದಾರೆ. ತಂಡದ ಸಹ ಆಟಗಾರ ಸೆರ್ಗಿಯೋ ಪೆರೇಜ್ ಎರಡನೇ ಸ್ಥಾನ ಹಾಗೂ ಕಾರ್ಲೋಸ್ ಸೈನ್ಸ್ ಮೂರನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಏಪ್ರಿಲ್ ತಿಂಗಳ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಯಾರಿಗಾದ್ರೂ ಸಿಗ್ಲಿಲ್ಲ ಅಂದ್ರೆ ಕೆಳಗಡೆ ನಂಬರ್ ಕಾಣ್ತಾ ಇದೆ, 9380463196 ಅಂತ. ಈ ನಂಬರ್ಗೆ ವಾಟ್ಸ್ಆಪ್ ಮಾಡೋ ಮೂಲಕ ನೇರವಾಗಿ ನಮ್ಮ ಕಚೇರಿಯಿಂದ ಅಂಚೆ ಮೂಲಕ ನಿಮ್ಮ ಮನೆ ಬಾಗಿಲುಗಳಿಗೆ ಅಧಿಕೃತವಾಗಿ ಮಾಸಪತ್ರಿಕೆಗಳನ್ನು ಪಡ್ಕೋಬಹುದಾಗಿದೆ. ಸಿಡಿಪಿ ಸುರಕ್ಷಾ ವೇದಿಕೆಯು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? CDP Suraksha platform is related to which sector? ಉತ್ತರ ಆಪ್ಷನ್ 1, ತೋಟಗಾರಿಕೆ. ಭಾರತ ಸರ್ಕಾರವು ಸಿಡಿಪಿ ಸುರಕ್ಷಾ ಎಂಬ ವೇದಿಕೆಯನ್ನು ಪ್ರಾರಂಭಿಸಿದ್ದು, ಇದು ತೋಟಗಾರಿಕಾ ರೈತರಿಗೆ ಪರಿಣಾಮಕಾರಿಯಾಗಿ ಸಬ್ಸಿಡಿಗಳನ್ನು ಪಡೆಯಲು ಡಿಜಿಟಲ್ ವೇದಿಕೆಯಾಗಿದೆ. ಇದು ಪಿಎಂ ಕಿಸಾನ್ ಯೋಜನೆಯೊಂದಿಗೆ ಸಂಯೋಜನೆಗೊಂಡಿದ್ದು, ತ್ವರಿತ ಸಬ್ಸಿಡಿ ವಿತರಣೆಗಾಗಿ ಇ ರುಪಿ ವೋಚರ್ಗಳನ್ನು ಬಳಸುತ್ತದೆ. ಆಧಾರ್ ಸಂಖ್ಯೆ, ಇ ರುಪಿ ಏಕೀಕರಣ ಮತ್ತು ಜಿಯೋ ಟ್ಯಾಗಿಂಗ್ ಅನ್ನು ಇದು ಒಳಗೊಂಡಿದೆ. ಈ ವೇದಿಕೆಯಲ್ಲಿ ರೈತರು ತೋಟಗಾರಿಕಾ ವಸ್ತುಗಳನ್ನು ಆರ್ಡರ್ ಮಾಡಬಹುದು ಹಾಗೂ ಮಾರಾಟ ಕೂಡ ಮಾಡಬಹುದಾಗಿದೆ ಹಾಗೂ ಸ್ವಯಂಚಾಲಿತವಾಗಿ ಸಹಾಯಧನವನ್ನು ಕೂಡ ಪಡೆಯಬಹುದಾಗಿದೆ.
2025-30ರ ಅವಧಿಗೆ ಇಂಟರ್ನ್ಯಾಷನಲ್ ನಾರ್ಕೋಟಿಕ್ಸ್ ಕಂಟ್ರೋಲ್ ಬೋರ್ಡ್ ಅಥವಾ INCBಗೆ ಯಾರು ಮರು ಆಯ್ಕೆಯಾಗಿದ್ದಾರೆ? Who has been re-elected to the International Narcotics Control Board INCB for the term of 2025 to 2030? ಉತ್ತರ ಆಪ್ಷನ್ 3, ಜಗಜಿತ್ ಪವಾಡಿಯಾ. ಭಾರತದ ಜಗಜಿತ್ ಪವಾಡಿಯಾ 2025-30ರ ಅವಧಿಗೆ INCBಗೆ ಮರು ಆಯ್ಕೆಯಾಗಿದ್ದಾರೆ. ಇಂಟರ್ನ್ಯಾಷನಲ್ ನಾರ್ಕೋಟಿಕ್ಸ್ ಕಂಟ್ರೋಲ್ ಬೋರ್ಡ್ ಅಥವಾ INCB ಸಂಸ್ಥೆಯು UN ಅಥವಾ ವಿಶ್ವಸಂಸ್ಥೆಯ ಡ್ರಗ್ ಕಂಟ್ರೋಲ್ ಒಪ್ಪಂದಗಳ ಅನುಷ್ಠಾನವನ್ನು ಮೇಲ್ವಿಚಾರಣೆ ಮಾಡುವಂತಹ ಒಂದು ಸ್ವಾಯತ್ತ ಸಂಸ್ಥೆಯಾಗಿದೆ. ಇದು ಪ್ರತಿ 5 ವರ್ಷಗಳಿಗೊಮ್ಮೆ UN ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿಯಿಂದ ಚುನಾಯಿತರಾಗಿರುವಂತಹ 13 ಸದಸ್ಯರನ್ನ ಇದು ಒಳಗೊಂಡಿರುತ್ತದೆ. INCB ಅಥವಾ ಇಂಟರ್ನ್ಯಾಷನಲ್ ನಾರ್ಕೋಟಿಕ್ಸ್ ಕಂಟ್ರೋಲ್ ಬೋರ್ಡ್ ಇದು ಸ್ಥಾಪನೆಯಾಗಿದ್ದು 1968ರಲ್ಲಿ. ಇದರ ಪ್ರಧಾನ ಕಚೇರಿ ಇರುವುದು ವಿಯನ್ನಾದಲ್ಲಿ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ಬಾಹ್ಯಾಕಾಶ ಸಂಸ್ಥೆಯು ಚಂದ್ರನಿಗೆ ಸಮನ್ವಯಗೊಂಡ ಚಂದ್ರನ ಸಮಯ ಅಥವಾ LTC ಎಂಬ ಸಮಯದ ಮಾನದಂಡವನ್ನು ಸ್ಥಾಪಿಸಲಿದೆ? Which space agency will establish a time standard called Coordinated Lunar Time LTC for the moon recently? ಉತ್ತರ ಆಪ್ಷನ್ 3, ನಾಸಾ. ಚಂದ್ರ ಮತ್ತು ಇತರೆ ಆಕಾಶಕಾಯಗಳ ಮೇಲೆ ಸಮಯ ಪಾಲನೆಗಾಗಿ ಏಕೀಕೃತ ಮಾನದಂಡವಾಗಿ ಸಮನ್ವಯಗೊಂಡ ಚಂದ್ರನ ಸಮಯ ಅಥವಾ LTC ಎಂಬ ಸಮಯವನ್ನ ನಾಸಾ ಸ್ಥಾಪಿಸಲಿದೆ. ಇದು ಬಾಹ್ಯಾಕಾಶದಲ್ಲಿ ಅಂತಾರಾಷ್ಟ್ರೀಯ ಮಾನದಂಡಗಳನ್ನು ಹೊಂದಿಸುವ ಗುರಿಯನ್ನ ಹೊಂದಿದೆ. ಚಂದ್ರನ ಗುರುತ್ವಾಕರ್ಷಣೆ, ಕಾರ್ಯಾಚರಣೆಗಳು ಮತ್ತು ಡೇಟಾ ವರ್ಗಾವಣೆಗಳಲ್ಲಿ ನಿಖರತೆಯನ್ನು ಸುಲಭಗೊಳಿಸಲು LTCಯನ್ನು 2026ರ ವೇಳೆಗೆ ನಾಸಾ ಅಭಿವೃದ್ಧಿಪಡಿಸಲಿದೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ಸಂಸ್ಥೆಯನ್ನ ಇಸ್ರೋದ ಸ್ಟಾರ್ಟ್ ಕಾರ್ಯಕ್ರಮಕ್ಕಾಗಿ ನೋಡಲ್ ಕೇಂದ್ರವಾಗಿ ಗೊತ್ತುಪಡಿಸಲಾಗಿದೆ? Recently, which organisation has been designated as the nodal centre for START programme by ISRO? ಉತ್ತರ ಆಪ್ಷನ್ 2, GUJCOST. ಇಸ್ರೋದ ಬಾಹ್ಯಾಕಾಶ ವಿಜ್ಞಾನ ಮತ್ತು ತಂತ್ರಜ್ಞಾನ ಜಾಗೃತಿ ತರಬೇತಿ ಸ್ಟಾರ್ಟ್ ಕಾರ್ಯಕ್ರಮಕ್ಕಾಗಿ ಗುಜರಾತ್ ಕಾಸ್ಟ್ ನೋಡಲ್ ಕೇಂದ್ರವಾಗಿದೆ. ಭೌತಿಕ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಸ್ನಾತಕೋತ್ತರ ಮತ್ತು ಅಂತಿಮ ವರ್ಷದ ಸ್ನಾತಕ ಪೂರ್ವ ವಿದ್ಯಾರ್ಥಿಗಳಿಗೆ ಖಗೋಳ ವಿಜ್ಞಾನ, ಖಗೋಳ ಭೌತಶಾಸ್ತ್ರ, ಹೀಲಿಯೋಫಿಸಿಕ್ಸ್, ಸೂರ್ಯ ಭೂಮಿ ಒಂದು ಪರಸ್ಪರ ಕ್ರಿಯೆ, ಉಪಕರಣ ಮತ್ತು ಏರೋನಮಿಯಂತಹ ವಿವಿಧ ಬಾಹ್ಯಾಕಾಶ ವಿಜ್ಞಾನ ಕ್ಷೇತ್ರಗಳನ್ನು ಒಳಗೊಂಡಿರುವಂತಹ ಪರಿಚಯಾತ್ಮಕ ಆನ್ಲೈನ್ ತರಬೇತಿಯನ್ನು ಸ್ಟಾರ್ಟ್ ಒದಗಿಸಲಿದೆ. ಟೋನ್ಸ್ ನದಿಯು ಯಾವ ನದಿಯ ಅತಿ ದೊಡ್ಡ ಉಪನದಿಯಾಗಿದೆ? Tons river is the largest tributary of which river?
ಇದರ ಉತ್ತರ ಆಪ್ಷನ್ 3, ಯಮುನಾ. ಯಮುನಾ ನದಿಯ ಅತಿದೊಡ್ಡ ಉಪನದಿಯಾಗಿರುವಂತಹ ಟೋನ್ಸ್ ನದಿಯಲ್ಲಿ ಉತ್ತರ ಪ್ರದೇಶದ ಬಲ್ಲಿಯಾದಲ್ಲಿ ಸ್ನಾನ ಮಾಡುವಾಗ ಇಬ್ಬರು ಮುಳುಗಿ ಸಾವನ್ನಪ್ಪಿದ್ದಾರೆ. ಟೋನ್ಸ್ ನದಿಯು ಉತ್ತರಾಖಂಡದ ಬಂದರ್ ಪಂಚ್ ಪರ್ವತದಲ್ಲಿ ಹುಟ್ಟಿ ಗರ್ವಾಲ್ ಮತ್ತು ಹಿಮಾಚಲ ಪ್ರದೇಶದ ಮೂಲಕ ಹಾದು ಹೋಗುತ್ತದೆ. ಇದು ಕಮರಿಗಳು ಮತ್ತು ಕಣಿವೆಗಳ ಮೂಲಕ ಕಲ್ಸಿ ಬಳಿ ಯಮುನಾವನ್ನು ಸೇರುತ್ತದೆ. ಟೋನ್ಸ್ ನದಿಯು ಉಪನದಿಯಾಗಿದ್ದರೂ ಕೂಡ ಯಮುನಾ ನದಿಗಿಂತ ಹೆಚ್ಚಿನ ನೀರಿನ ಮಟ್ಟವನ್ನು ಇದು ಒಳಗೊಂಡಿದೆ. ಟೋನ್ಸ್ ನದಿಯು ಪಬ್ಬಾರ್ ಮತ್ತು ಅಸನ್ ಎಂಬ ಮುಖ್ಯ ಉಪನದಿಗಳನ್ನು ಇದು ಹೊಂದಿದೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ GSPBM ಮಡಗಾಸ್ಕರ್ನಲ್ಲಿ ಯಾವ ಮರಗಳನ್ನು ಪುನರುಜ್ಜೀವನಗೊಳಿಸುವ ಕಾರ್ಯಾಚರಣೆಯನ್ನು ಪ್ರಾರಂಭಿಸಲಾಗಿದೆ? Recently GSPBM has launched an operation to revive which trees in Madagascar? ಇದರ ಉತ್ತರ ಆಪ್ಷನ್ 2, ಬಾವೋಬಾಬ್ ಮರ. Global Society for the Preservation of Baobab and Mangroves ಅಥವಾ GSPBM ಮಡಗಾಸ್ಕರ್ನ ಸಾಂಪ್ರದಾಯಿಕ ಬಾವೋಬಾಬ್ ಮರಗಳನ್ನು ಪುನರುಜ್ಜೀವನಗೊಳಿಸುವ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿದೆ. ತಲೆ ಕೆಳಗಾದ ಮರ ಎಂದು ಕರೆಯಲ್ಪಡುವಂತಹ ಈ ದೀರ್ಘಾಯುಷ್ಯದ ದೈತ್ಯ ಬಾವೋಬಾಬ್ ಮರಗಳು ಜೀವವೈವಿಧ್ಯಕ್ಕೆ ಅನುಕೂಲಕರವಾಗಿವೆ. ಪ್ರಪಂಚದಾದ್ಯಂತ 9 ಜಾತಿಗಳನ್ನು ಒಳಗೊಂಡ ಇವು ತಮ್ಮ ಬೃಹತ್ ಕಾಂಡಗಳಲ್ಲಿ ನೀರನ್ನು ಸಂಗ್ರಹ ಮಾಡುತ್ತವೆ. ಮುಖ್ಯವಾಗಿ ಆಫ್ರಿಕಾ ಮತ್ತು ಮಡಗಾಸ್ಕರ್ನಲ್ಲಿ ಕಂಡುಬರುವಂತಹ ಬಾವೋಬಾಬ್ಗಳು ಸ್ಥಿತಿಸ್ಥಾಪಕತ್ವವನ್ನು ಒಳಗೊಂಡಿವೆ. ಪರಿಸರ ಪ್ರಾಮುಖ್ಯತೆಯನ್ನು ಒಳಗೊಂಡಿರುವಂತಹ ಇವುಗಳು ಟ್ರೀ ಆಫ್ ಲೈಫ್ ಎಂಬ ಶೀರ್ಷಿಕೆಯನ್ನು ಪಡೆದುಕೊಂಡಿವೆ. ಇತ್ತೀಚೆಗೆ ನಿಧನರಾಗಿರುವಂತಹ ಪೀಟರ್ ಹಿಗ್ಸ್ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ? Peter Higgs, who passed away recently, was associated with which field? ಉತ್ತರ ಆಪ್ಷನ್ 2, ವಿಜ್ಞಾನ ಕ್ಷೇತ್ರ. ಹಿಗ್ಸ್ ಬೋಸನ್ ಪಾರ್ಟಿಕಲ್ ಅಥವಾ ಗಾಡ್ ಪಾರ್ಟಿಕಲ್ ಅನ್ನು ಕಂಡುಹಿಡಿದಿರುವಂತಹ ಪ್ರಸಿದ್ಧ ಬ್ರಿಟಿಷ್ ಭೌತಶಾಸ್ತ್ರಜ್ಞ ಪೀಟರ್ ಹಿಗ್ಸ್ ಅವರು 94ನೇ ವಯಸ್ಸಿನಲ್ಲಿ ನಿಧನರಾಗಿದ್ದಾರೆ. 2013ರಲ್ಲಿ ಭೌತಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಇವರು ಪಡೆದುಕೊಂಡಿದ್ದಾರೆ. ಹಿಗ್ಸ್ ಬೋಸನ್ ಅಂದ್ರೆ ಏನು? ಹಿಗ್ಸ್ ಬೋಸನ್ ಹಿಗ್ಸ್ ಕ್ಷೇತ್ರದ ಮೂಲಭೂತ ಬಲವಾಹಕ ಕಣವಾಗಿದೆ. ಇದು ಮೂಲಭೂತ ಕಣಗಳಿಗೆ ಅವುಗಳ ದ್ರವ್ಯರಾಶಿಯನ್ನು ನೀಡಲು ಕಾರಣವಾಗಿದೆ. ಈ ಕ್ಷೇತ್ರವನ್ನು ಮೊದಲು 60ರ ದಶಕದ ಮಧ್ಯಭಾಗದಲ್ಲಿ ಪೀಟರ್ ಹಿಗ್ಸ್ ಪ್ರಸ್ತಾಪಿಸಿದ್ದರು. ಅವರ ಹೆಸರನ್ನು ಕಣಕ್ಕೆ ಹೆಸರಿಸಲಾಗಿದೆ. ಈ ಕಣವನ್ನು ಅಂತಿಮವಾಗಿ ಜುಲೈ 4, 2012ರಂದು ವಿಶ್ವದ ಅತ್ಯಂತ ಶಕ್ತಿಶಾಲಿ ಕಣ ವೇಗವರ್ಧಕ ಸ್ವಿಟ್ಜರ್ಲೆಂಡ್ನ ಯುರೋಪಿಯನ್ ಕಣ ಭೌತಶಾಸ್ತ್ರ ಪ್ರಯೋಗಾಲಯದ ಸರ್ನಲ್ಲಿರುವಂತಹ ಲಾರ್ಜ್ ಹ್ಯಾಡ್ರಾನ್ ಕೊಲೈಡರ್ನ ಒಂದು ಸಂಶೋಧಕರು ಇದನ್ನು ಪತ್ತೆ ಮಾಡಿದ್ದರು. ಜಾಗತಿಕ ಹೆಪಟೈಟಿಸ್ ವರದಿಯನ್ನ ಯಾವ ಸಂಸ್ಥೆ ಬಿಡುಗಡೆ ಮಾಡುತ್ತದೆ? Which institution releases global hepatitis report?
ಉತ್ತರ ಆಪ್ಷನ್ 1 WHO. ಭಾರತವು 2022ರಲ್ಲಿ WHO ವರದಿಯ ಪ್ರಕಾರ 11.6% ಜಾಗತಿಕ ಹೆಪಟೈಟಿಸ್ ಪ್ರಕರಣಗಳನ್ನು ಹೊಂದಿದೆ. ಸರಿಸುಮಾರು 35.3 ಮಿಲಿಯನ್ ಸೋಂಕನ್ನ ಭಾರತವು ಎದುರಿಸ್ತಾ ಇದೆ. ಇದರಲ್ಲಿ 29.8 ಮಿಲಿಯನ್ ಹೆಪಟೈಟಿಸ್ ಬಿ ಮತ್ತು 5.5 ಮಿಲಿಯನ್ ಹೆಪಟೈಟಿಸ್ ಸಿ ಪ್ರಕರಣಗಳನ್ನು ಹೊಂದಿದೆ. ಚೀನಾದ ನಂತರ ಎರಡನೇ ಸ್ಥಾನದಲ್ಲಿ ಭಾರತ ಇದೆ. ಭಾರತ ಮತ್ತು ಚೀನಾ ಒಟ್ಟಾಗಿ ಜಾಗತಿಕ ಪ್ರಕರಣಗಳಲ್ಲಿ 27.5 ಕೊಡುಗೆಯನ್ನ ನೀಡ್ತಾ ಇವೆ. ತೀವ್ರವಾದ ಕಾಯಿಲೆ ಮತ್ತು ಯಕೃತ್ತಿನ ಕ್ಯಾನ್ಸರ್ಗೆ ಕಾರಣವಾಗುವಂತಹ, ಯಕೃತ್ತಿನ ಉರಿ ಊತವನ್ನು ಉಂಟು ಮಾಡುವಂತಹ ವೈರಲ್ ಹೆಪಟೈಟಿಸ್ ಬಗ್ಗೆ ಜಾಗೃತಿ ಮೂಡಿಸಲು ಪ್ರತಿ ವರ್ಷ ಜುಲೈ 28ರಂದು ವಿಶ್ವ ಹೆಪಟೈಟಿಸ್ ದಿನವನ್ನು ಆಚರಣೆ ಮಾಡಲಾಗುತ್ತದೆ. ಜುಲೈ 28ರಂದು ನೊಬೆಲ್ ಪ್ರಶಸ್ತಿ ವಿಜೇತ ವಿಜ್ಞಾನಿ ಡಾಕ್ಟರ್ ಬರೂಚ್ ಬ್ಲಂಬರ್ಗ್ ಅವರ ಜನ್ಮ ದಿನವಾಗಿದ್ದರಿಂದ ಈ ದಿನವನ್ನು ಆಯ್ಕೆ ಮಾಡಲಾಗಿದೆ. 1967ರಲ್ಲಿ ಬರೂಚ್ ಸ್ಯಾಮ್ಯುಯಲ್ ಬ್ಲಂಬರ್ಗ್ ಅವರು ಹೆಪಟೈಟಿಸ್ ಬಿ ವೈರಸ್ ಅನ್ನ ಪತ್ತೆ ಮಾಡಿದ್ದರು. ಆನ್ಲೈನ್ ಕನ್ನಡ ಅಫೇರ್ಸ್ಗಳು. ಇತ್ತೀಚೆಗೆ ಏರ್ ಇಂಡಿಯಾದಲ್ಲಿ ಗ್ಲೋಬಲ್ ಏರ್ಪೋರ್ಟ್ ಕಾರ್ಯಾಚರಣೆಯ ಮುಖ್ಯಸ್ಥರಾಗಿ ಯಾರು ನೇಮಕೊಂಡಿದ್ದಾರೆ? ಜಯರಾಜ್ ಷಣ್ಮುಗಂ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ವಿಗ್ನರ್ ಕ್ರಿಸ್ಟಲ್ ಎಂಬುದೇನು? ಎಲೆಕ್ಟ್ರಾನ್ಗಳ ಘನ ಹಂತವಾಗಿದೆ. ಫಿಸ್ಕಲ್ ಮಾನಿಟರ್ ವರದಿಯನ್ನು ಯಾವ ಸಂಸ್ಥೆ ಪ್ರಕಟ ಮಾಡುತ್ತದೆ? IMF. ಇತ್ತೀಚೆಗೆ ಬುದ್ಧಿ ಮಾಂದ್ಯತೆಯ ಕುರಿತು ಬ್ರಿಟನ್ನ ಸಂಶೋಧನಾ ತಂಡದ ಭಾಗವಾಗಲು ಯಾರು ಆಯ್ಕೆಯಾಗಿದ್ದಾರೆ? ಅಶ್ವಿನಿ ಕೇಶವನ್. ಇತ್ತೀಚೆಗೆ ಗಣಗೌರ ಉತ್ಸವವನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಗಿದೆ? ರಾಜಸ್ಥಾನದಲ್ಲಿ. IPL ಟೂರ್ನಿಯಲ್ಲಿ ಅತಿ ಹೆಚ್ಚು ಶತಕಗಳನ್ನು ಬಾರಿಸಿರುವಂತಹ ಆಟಗಾರ ಯಾರು? Virat Kohli. Indo Pacific Economic Framework ಅಥವಾ IPEF ಸಂಘಟನೆ ವತಿಯಿಂದ ಆಯೋಜನೆ ಮಾಡಲಾಗಿರುವಂತಹ ಕ್ಲೀನ್ ಎಕನಾಮಿ ಇನ್ವೆಸ್ಟರ್ ಫೋರಂ ಸಮ್ಮೇಳನ ಎಲ್ಲಿ ಜರುಗಿದೆ? ಸಿಂಗಾಪುರ್ನಲ್ಲಿ. 2024ರ ಜಾಗತಿಕ ಸೈಬರ್ ಕ್ರೈಮ್ ಬೆದರಿಕೆಯ ಸೂಚ್ಯಂಕದಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? 10ನೇ ಸ್ಥಾನದಲ್ಲಿದೆ. ಮೊದಲನೇ ಸ್ಥಾನದಲ್ಲಿ ರಷ್ಯಾ, ಎರಡನೇ ಸ್ಥಾನದಲ್ಲಿ ಉಕ್ರೇನ್ ಇವೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳು ರಾಜ್ಯಾದ್ಯಂತ ಲಭ್ಯವಿರುವಂತಹ ಬುಕ್ ಸ್ಟೋರ್ ಲಿಸ್ಟ್ ಅನ್ನು ಕೊಡಲಾಗಿದೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮ್ಯಾಗಝಿನ್ ಪಡೆದುಕೊಳ್ಳಿ. ಆಮೇಲೆ ಇದೇ ರೀತಿ ಪ್ರತಿದಿನ ತಪ್ಪದೇ ಒಂದು ವಿಡಿಯೋಗಳು ಅಪ್ಲೋಡ್ ಆಗ್ತಾ ಇರುತ್ತೆ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಿಮ್ಮ ಸ್ನೇಹಿತರಿಗೆ ಇನ್ನೂ ಯಾರಿಗಾದರೂ ನಮ್ಮ ವಿಡಿಯೋಗಳು ಆರಂಭ ಆಗಿರೋದು ಗೊತ್ತಿಲ್ಲ ಅಂದ್ರೆ ಈ ಒಂದು ವಿಡಿಯೋಗಳನ್ನು ನಿಮ್ಮ ಎಲ್ಲ ಸ್ನೇಹಿತರಿಗೆ, ಗ್ರೂಪ್ಗಳಿಗೆ ಶೇರ್ ಮಾಡಿ. ಹಾಗೂ ಈ ಒಂದು ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ. ಇದೇ ರೀತಿ ತುಂಬಾ ಅಟ್ರಾಕ್ಟಿವ್ ಆಗಿ ವಿಡಿಯೋಗಳನ್ನು ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇರ್ತೇವೆ. ಆಮೇಲೆ ಸ್ಕ್ರೀನ್ ಮೇಲೆ ನಿಮಗೆ ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಸಿಗುತ್ತೆ ಅನ್ನೋದನ್ನು ಕೂಡ ಕೊಡಲಾಗಿದೆ. ಎಲೆಕ್ಟ್ರಾನಿಕ್ ಸಿಟಿ ಆಗಿರ್ಬೋದು, ಅವೆನ್ಯೂ ರೋಡ್, ಪೀಣ್ಯ ಯಶವಂತಪುರ, ಆಮೇಲೆ ಕೋರಮಂಗಲ, KR Puram ಇತ್ಯಾದಿ ಕಡೆಗಳಲ್ಲಿ ನಮ್ಮ ಮ್ಯಾಗಝಿನ್ಗಳು ಲಭ್ಯ ಇರುತ್ತೆ. ಈ ಒಂದು ಕರೆಂಟ್ ಅಫೇರ್ಸ್ಗಳನ್ನು ಹೆಚ್ಚಿನ ವಿವರಣೆಯೊಂದಿಗೆ ಮ್ಯಾಗಝಿನ್ಗಳು ಕವರ್ ಆಗಿರುತ್ತೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮ್ಯಾಗಝಿನ್ಗಳನ್ನು ನೀವು ಪಡ್ಕೋಬಹುದಾಗಿದೆ.
ಆಮೇಲೆ ನಿಮಗೊಂದು ಕಾಂಬೋ ಆಫರ್ ಇದೆ. ಏನಂದ್ರೆ 2023ರ ಆಗಸ್ಟ್ನಿಂದ 2024ರ ಏಪ್ರಿಲ್ವರೆಗೆ ಒಟ್ಟು 9 ತಿಂಗಳ ಮ್ಯಾಗಝಿನ್ ಸೆಟ್, ಓಕೆ, 9 ಮ್ಯಾಗಝಿನ್ ಇರುತ್ತೆ ಆ ಸೆಟ್ನಲ್ಲಿ. ಅದು ಕೇವಲ ನಿಮಗೆ 425 ರೂಪಾಯಿಗೆ ಲಭಿಸ್ತಾ ಇದೆ. ಓಕೆ, MRP rate ನೋಡಿದ್ರೆ 450 ರೂಪಾಯಿ ಆಗುತ್ತೆ 9 ಮ್ಯಾಗಝಿನ್ಗಳಿಗೆ. ಆದರೆ ನಿಮಗೆ 425 ರೂಪಾಯಿಗೆ ಯಾವುದೇ ಅಂಚೆ ಶುಲ್ಕ ಇಲ್ಲದೆ, ಪೋಸ್ಟಲ್ ಚಾರ್ಜ್ ಇಲ್ಲದೆ ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ ನಮ್ಮ ಕಚೇರಿಯಿಂದಲೇ ತಲುಪಿಸ್ತಾ ಇದ್ದೇವೆ. ಈ ನಂಬರ್ಗೆ ವಾಟ್ಸಪ್ ಮಾಡಿ 9380463196ಗೆ. ಕಾಂಬೋ ಆಫರ್ ಅಂತ ಮೆಸೇಜ್ ಮಾಡಿದವರಿಗೆ ಮಾತ್ರ ಈ ಒಂದು ಆಫರ್ ಬರುತ್ತೆ. ನಾರ್ಮಲ್ ಆಗಿ ಮೆಸೇಜ್ ಮಾಡಿದ್ರೆ ನಿಮಗೆ ಆಲ್ಮೋಸ್ಟ್ 475 ರುಪೀಸ್ ಚಾರ್ಜ್ ಆಗುತ್ತೆ, ಇನ್ಕ್ಲೂಡಿಂಗ್ ಪೋಸ್ಟಲ್ ಚಾರ್ಜ್ 475 rupees charge ಆಗುತ್ತೆ. ಬಟ್ ಕಾಂಬೋ ಆಫರ್ ಅಂತ ಮೆಸೇಜ್ ಮಾಡಿದವರಿಗೆ ಕೇವಲ 425 ರುಪೀಸಲ್ಲಿ ನಿಮಗೆ ಈ ಒಂದು ಮ್ಯಾಗಝಿನ್ಗಳು ನಿಮ್ಮ ಮನೆ ಬಾಗಿಲಿಗೆ ಬರುತ್ತವೆ. ಓಕೆ, ತಪ್ಪದೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಆಮೇಲೆ ನಮ್ಮ ಟೆಲಿಗ್ರಾಮ್ ಚಾನಲ್ ಸ್ಮಾರ್ಟ್ ಸ್ಟಡಿ ಸರ್ಕಲ್ಗೆ ಜಾಯಿನ್ ಆಗಬೇಕಂದ್ರೆ ಈ ನಂಬರ್ಗೆ ಟೆಲಿಗ್ರಾಮಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ, ಟೆಲಿಗ್ರಾಮ್ ಚಾನಲ್ ಅಂತ ಮೆಸೇಜ್ ಮಾಡಿ, ಅವರಿಗೆ ಲಿಂಕನ್ನು ಕಳಿಸಲಾಗುವುದು. ಅಲ್ಲಿಂದ ನೀವು ಜಾಯಿನ್ ಆಗಬಹುದಾಗಿದೆ. ಧನ್ಯವಾದ.